ನಮಸ್ಕಾರ ಸ್ನೇಹಿತರೆ, kannadabreakingnews ಗೆ ಸ್ವಾಗತ. ಸ್ನೇಹಿತರೆ, ಇದೇ ಸೆಪ್ಟೆಂಬರ್ ತಿಂಗಳಿನಲ್ಲಿ ಪೂರ್ಣ chandragrahana ಸಂಭವಿಸಲಿದ್ದು, ಇದು ಖಗೋಳಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ದೃಷ್ಟಿಯಿಂದ ಅತ್ಯಂತ ವಿಶೇಷವಾಗಿದೆ. ಸ್ನೇಹಿತರೆ, ಈ ಒಂದು chandragrahana ಸಮಯದಲ್ಲಿ ಯಾರೆಲ್ಲ ಎಚ್ಚರಿಕೆಯನ್ನು ತಗೋಬೇಕು, ಯಾರಿಗೆಲ್ಲ ಈ ಒಂದು ಗ್ರಹಣದ ಒಂದು ನಕಾರಾತ್ಮಕ ಶಕ್ತಿಗಳು ಪ್ರಭಾವವನ್ನು ಬೀರ್ತವೆ, ಯಾರ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರ್ತವೆ, ಅಂಥವರು ಗ್ರಹಣಕ್ಕಿಂತ ಮುಂಚೆ ಮತ್ತು ಗ್ರಹಣದ ನಂತರ ಏನೆಲ್ಲ ಮಾಡಬೇಕಾಗುತ್ತೆ, ಯಾವ ರೀತಿ ಎಚ್ಚರಿಕೆಗಳನ್ನ ತಗೋಬೇಕಾಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಪೂರ್ಣ ಚಂದ್ರಗ್ರಹಣವು ಮತ್ತು ಈ ಒಂದು ಚಂದ್ರಗ್ರಹಣವು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಎರಡನೆಯ chandragrahana ಮತ್ತು ಕೊನೆಯ chandragrahana. ಈ ಒಂದು ಗ್ರಹಣದ ಪ್ರಭಾವ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ನವಜಾತ ಶಿಶುಗಳ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಇವರು ಯಾ ಈ ಸಂದರ್ಭದಲ್ಲಿ ಏನೆಲ್ಲ ಕೇರ್ ತಗೋಬೇಕಾಗುತ್ತೆ, ಗ್ರಹಣಕ್ಕಿಂತ ಮುಂಚೆ ಏನು ಮಾಡಬೇಕು, ಗ್ರಹಣದ ನಂತರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಮೊದಲನೇದಾಗಿ ಏನು ಮಾಡಬೇಕು, ಏನು ಗ್ರಹಣದ ಸಮಯದಲ್ಲಿ ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು ಅಂತ ನೋಡೋದಾದರೆ ಸ್ನೇಹಿತರೆ, ಕಾವಿ ಮಣ್ಣಿನ ಉಪಯೋಗ ಅಂತ ಹೇಳ್ತಾರೆ. ಗರ್ಭಿಣಿಯರು ತಮ್ಮ ಹೊಟ್ಟೆಗೆ ಕಾವಿ ಮಣ್ಣನ್ನು ಹಚ್ಚಿಕೊಳ್ಳುವಂತಹ ಪದ್ಧತಿ ಹಿಂದಿನಿಂದಲೂ ಕೂಡ ಇದೆ. ಇದು ಶಿಶುವನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ ಎಂಬುದು ನಂಬಿಕೆ. ಹಾಗಾಗಿ ಈ ಒಂದು ಕಾವಿ ಮಣ್ಣನ್ನು ಗರ್ಭಿಣಿಯರು ತಮ್ಮ ಹೊಟ್ಟೆಗೆ ಹಚ್ಚಿಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಇನ್ನು ಧಾರ್ಮಿಕ ಪಠಣ ಮತ್ತು ಧ್ಯಾನ. ಗ್ರಹಣದ ಅವಧಿಯನ್ನು ಧಾರ್ಮಿಕ ಗ್ರಂಥಗಳನ್ನು ಪಠಿಸಲು ಉತ್ ಅತ್ಯುತ್ತಮವಾದಂತಹ ಸಮಯ ಅಂತ ಪರಿಗಣಿಸಲಾಗುತ್ತೆ. ರಾಮರಕ್ಷಾ ಸ್ತೋತ್ರ, ಹನುಮಾನ್ ಚಾಲೀಸ, ಶ್ರೀ ವಿಷ್ಣು ವಿಷ್ಣು ಸಹಸ್ರನಾಮ ಅಥವಾ ಭಗವದ್ವಿ ಭಗವದ್ಗೀತೆಯ ಶ್ಲೋಕಗಳು, ಇಂಥ ಒಂದು ಶ್ಲೋಕಗಳು ಮತ್ತು ಹನುಮಾನ್ ಚಾಲೀಸ ಸ್ತೋತ್ರ ಇಂಥದನ್ನ ಪಠಿಸೋದ್ರಿಂದ ಮಾನಸಿಕ ಶಾಂತಿ ಮತ್ತು ಆತ್ಮಬಲ ದೊರಕುತ್ತೆ ಅಂತ ಹೇಳ್ತಾರೆ. ಇನ್ನು ತುಳಸಿ ಮತ್ತು ಗಂಗಾಜಲ. ಗ್ರಹಣದ ಸಮಯದಲ್ಲಿ ತುಳಸಿ ದಳ ಅಥವಾ ಗಂಗಾಜಲವನ್ನು ತಮ್ಮ ಸಮೀಪದಲ್ಲಿ ಇಟ್ಟುಕೊಳ್ಳುವುದು ಶುಭಕರವೆಂದು ಪರಿಗಣಿಸಲಾಗುತ್ತೆ. ಇವುಗಳನ್ನು ಶುದ್ಧಿ ಮತ್ತು ರಕ್ಷಣೆಯ ಪ್ರತೀಕಗಳಾಗಿ ನೋಡಲಾಗುತ್ತೆ. ಇನ್ನು ವಿಶ್ರಾಂತಿ ಮತ್ತು ಧ್ಯಾನ. ಈ ಸಮಯವನ್ನು ಧ್ಯಾನ ಮಾಡಲು ಮತ್ತು ವಿಶ್ರಾಂತಿ ಪಡೆಯಲು ಬಳಸಿಕೊಳ್ಳಬಹುದು. ಮನಸ್ಸನ್ನು ಶಾಂತವಾಗಿರಿಸಿ ನಕಾರಾತ್ಮಕ ಚಿಂತನೆಗಳಿಂದ ದೂರವಾಗಿ ಸಕಾರಾತ್ಮಕ ಆಲೋಚನೆಗಳನ್ನು ಬರುವಂತೆ ಮಾಡ್ಕೋಬೇಕು ಅಂತ ಒಂದು ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರ ವಿಶ್ರಾಂತಿ ಜೊತೆಗೆ ಧ್ಯಾನವನ್ನು ಮಾಡೋದು ತುಂಬ ಒಳ್ಳೆಯದು. ಮತ್ತು ಗ್ರಹಣದ ನಂತರ ಸ್ನಾನ. ಈ ಗ್ರಹಣ ಮುಗಿದ ತಕ್ಷಣ ಸ್ನಾನವನ್ನು ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸುವುದು ಸಂಪ್ರದಾಯ. ಇದರ ನಂತರವೇ ನೀವು ಊಟವನ್ನು ಮಾಡೋದು ತುಂಬ ಒಳ್ಳೆಯದು.
ಜೊತೆಗೆ ಈ ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಏನನ್ನ ಮಾಡಬಾರದು ಅಂತ ನೋಡೋದಾದರೆ, ಮುಖ್ಯವಾಗಿ ಹೊರಗಡೆ ಹೋಗೋದನ್ನು ತಪ್ಪಿಸ್ಬೇಕು. ಈ ಗ್ರಹಣದ ಸಮಯದಲ್ಲಿ ಮನೆಯಿಂದ ಹೊರಗಡೆ ಹೋಗಲೇಬಾರದು ಮತ್ತು ಗ್ರಹಣವನ್ನು ನೇರವಾಗಿ ಯಾವುದೇ ಕಾರಣಕ್ಕೂ ಕೂಡ ನೋಡಬಾರದು. ಇನ್ನು ಕತ್ತರಿ ಮತ್ತು ಚೂಪಾದ ವಸ್ತುಗಳ ಬಳಕೆ. ಈ ಅವಧಿಯಲ್ಲಿ ಚಾಕು, ಕತ್ತರಿ, ಸೂಜಿ ಇಂತಹ ಮುಂತಾದ ಮೊನಚಾದ ವಸ್ತುಗಳ ಬಳಕೆಯನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಯಾವುದೇ ಕಾರಣಕ್ಕೂ ಇಂಥ ವಸ್ತುಗಳನ್ನು ಗ್ರಹಣದ ಸಮಯದಲ್ಲಿ ಉಪಯೋಗಿಸಬಾರ್ದು, ಯಾವುದೇ ಕಾರಣಕ್ಕೂ ಮುಟ್ಟಬಾರದು. ಇಂತಹ ಕ್ರಿಯೆಗಳು ಶಿಶುವಿನ ಮೇಲೆ ದುಷ್ಪರಿಣಾಮವನ್ನು ಬೀರಬಹುದು ಎಂಬುದು ಬಲವಾದ ನಂಬಿಕೆ. ಇನ್ನು ಭಾರಿ ಕೆಲಸ ಅಂದರೆ ಅತಿಯಾದ ಕೆಲಸ ಮತ್ತು ಒತ್ತಡ. ಯಾವುದೇ ರೀತಿಯ ದೈಹಿಕವಾಗಿ ಭಾರಿ ಆಯಾಸವನ್ನು ಕೊಡುವಂತಹ ಕೆಲಸ, ಒತ್ತಡ ಅಥವಾ ದಣಿವಾಗುವಂತಹ ಕೆಲಸಗಳು, ಯಾವುದೇ ರೀತಿಯ ಸಾಹಸ ಕಾರ್ಯಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ಶಾಂತವಾಗಿ ಮನೆಯೊಳಗೆ ವಿಶ್ರಾಂತಿಯನ್ನು ಪಡೆಯುವುದು ತುಂಬಾ ಉತ್ತಮ. ಸ್ನೇಹಿತರೆ, ಈ ಒಂದು ವೈಜ್ಞಾನಿಕ ಮತ್ತು ಆಯುರ್ವೇದಿಕ ದೃಷ್ಟಿಕೋನದಿಂದ ಈ ಗ್ರಹಣದ ಬಗ್ಗೆ ಯಾವ ರೀತಿ ಹೇಳ್ತಾರೆ ಅಂತ ನೋಡೋದಾದರೆ, ಆಯುರ್ವೇದದ ಪ್ರಕಾರ ಗ್ರಹಣದ ಸಮಯದಲ್ಲಿ ಬಿಡುಗಡೆಯಾಗುವಂತಹ ಕಾಸ್ಮಿಕ್ ಕಿರಣಗಳು ಗರ್ಭಿಣಿಯರು ಮತ್ತು ನವಜಾತ ಶಿಶುಗಳ ಮೇಲೆ ಪ್ರಭಾವವನ್ನು ಬೀರಬಹುದು. ಆಧುನಿಕ ವಿಜ್ಞಾನವು ಗ್ರಹಣವು ನೇರವಾಗಿ ದೈಹಿಕ ಹಾನಿಯನ್ನು ಮಾಡುತ್ತದೆ ಎಂಬುದಕ್ಕೆ ಯಾವುದೇ ಪುರಾಣಾತ್ಮಕ ಪುರಾವೆಗಳನ್ನು ಅಂಗೀಕರಿಸದಿದ್ದರೂ ಕೂಡ ಈ ಸಂಪ್ರದಾಯಗಳನ್ನು ಅನುಸರಿಸುವುದರಿಂದ ಗರ್ಭಿಣಿ ಮಹಿಳೆಯರಿಗೆ ಗಮನಾರ್ಹವಾದಂತಹ ಮಾನಸಿಕ ಶಾಂತಿ ಮತ್ತು ಆತ್ಮವಿಶ್ವಾಸ ಲಭಿಸುತ್ತದೆ ಎಂದು ಹೇಳಲಾಗಿದೆ. ಕೊನೆಯಲ್ಲಿ ವೈಜ್ಞಾನಿಕ ಸುರಕ್ಷತೆ ಮತ್ತು ವೈಯಕ್ತಿಕ ನಂಬಿಕೆಗಳ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳುವುದು ತುಂಬ ಉತ್ತಮ. ಸ್ನೇಹಿತರೆ, ಏನೇ ಇದ್ದರೂ ಕೂಡ ಗರ್ಭಿಣಿ ಸ್ತ್ರೀಯರಿಗೆ ಅಂಥ ಸಂದರ್ಭದಲ್ಲಿ ಮಾನಸಿಕವಾಗಿ ಒತ್ತಡ ಆಗಬಾರ್ದು ಮತ್ತು ಅವರಿಗೆ ಶಾಂತಿ ನೆಮ್ಮದಿ ಇರಬೇಕು, ಅವರು ಆತಂಕಕ್ಕೆ ಒಳಗಾಗಬಾರ್ದು. ಈ ಥರ ಒಂದು ದೃಷ್ಟಿಕೋನಗಳಿಂದಾಗಿ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಥವಾ ವೈಜ್ಞಾನಿಕವಾಗಿ ಕೆಲವೊಂದಷ್ಟು ಸಲಹೆ ಮತ್ತು ಸೂಚನೆಗಳನ್ನು ಕೊಟ್ಟಿರ್ತಾರೆ. ಅದನ್ನು ಫಾಲೋ ಮಾಡೋದ್ರಿಂದ, ಅನುಸರಿಸೋದ್ರಿಂದ ಖಂಡಿತ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅನುಸರಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಯಾವುದೇ ವಿಚಾರನ ನೇರವಾಗಿ ಬೇರೆ ರೀತಿಯಲ್ಲಿ ಹೇಳಿದ್ರೆ ಖಂಡಿತ ಯಾರೂ ಫಾಲೋ ಮಾಡೋದಿಲ್ಲ. ಹಂಗಾಗಿ ಹೇಳುವ ವಿಧಾನಗಳನ್ನು ಬದಲಾಯಿಸಿ ಹೇಳಿದರೆ ಖಂಡಿತ ಅದನ್ನು ಫಾಲೋ ಮಾಡ್ತಾರೆ. ಅದರಿಂದ ಖಂಡಿತ ತುಂಬ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಈ ಜ್ಯೋತಿಷ್ಶಾಸ್ತ್ರದ ನಂಬಿಕೆಯಾಗಿರುತ್ತೆ. ಹಾಗಾಗಿ ಅದನ್ನು ಅನುಸರಿಸಿ ಅಪಾಯಗಳನ್ನು ತಪ್ಪಿಸುವುದು ತುಂಬಾ ಒಳ್ಳೆಯದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು. ಗ್ರಹಣದ ಸಮಯದಲ್ಲಿ ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದು ತುಂಬಾ ಮುಖ್ಯ.